Guys, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಅಲ್ಲೇ ತುಂಬ ದಿನಗಳಾಗಿತ್ತು ವ್ಲಾಗ್ನ ಮಾಡಿ, ಇವತ್ತು ವ್ಲಾಗ್ನ ಮಾಡ್ತಾಯಿದ್ದೀನಿ. ಕೆಲವೊಂದು ಗೈಸ್, ತುಂಬ ದಿನಗಳಾಗಿತ್ತು ವ್ಲಾಗ್ನ ಮಾಡಿ, ಒಂಚೂರು ಬೇಜಾರಲ್ಲಿತ್ತು. ಅದಕ್ಕೆ ನಾನು ಯಾವುದೇ ಥರದ ವ್ಲಾಗ್ ನಾನೇನು ಮಾಡಿರಲಿಲ್ಲ. ಇವತ್ತು ಮಾವನ ಮದುವೆ ಬ್ಲೌಸ್ನ ಹೊಲಾಕಕ್ಕೆ ಅಂತ ಹೋಗ್ತಾ ಇದ್ದೀವಿ. ವರ್ಕಿಗೆ ಕೊಟ್ಟು ಬರೋಣ ಅಂತ. ಇಲ್ಲೇ ಹನುಮಂತಪುರದಲ್ಲಿ ನಾವು ವರ್ಕಿಗೆ ಕೊಡೋದು, ಹೊಲಿಯ ಕೊಡೋದು ನಮ್ಮ ಅಜ್ಜಿ ಬಂತವ. ಬನ್ನಿ ಈಗ ಹೋಗಿ ವರ್ಕಿಗೆ ಬ್ಲೌಸ್ ಎಲ್ಲ ಕೊಟ್ಟು ಬರೋಣ. ಏನು ನೋಡ್ತಿದ್ಯಮ್ಮ?
ಏನು ಮಾಡೋಣ, ಪಾಸ್ಬುಕ್ಗಳೆಲ್ಲ ಬ್ಯಾಂಕಿಗೆ ಹೋಗಿ ತೆಗಿದ್ವಲ್ಲ, ತೆಗ್ದಿಕ್ತಾ ಇತ್ತು.
ಸೊ ಬನ್ನಿ ಗೈಸ್, ಈಗ ಹೋಗೋಣ. ನಮ್ಮ ಬ್ಲೌಸ್ನ ಹೊಲಾಕಿ ಹಂಗೆ ನಮ್ಮ ಅಜ್ಜಿ ಮಂತ ಪೃಥ್ವಿ ಮಂತಕ್ಕೆ ಹೋಗೋದು. Because ಅದೇ 10:30. ಪೃಥ್ವಿ ಇಷ್ಟೊತ್ತು ಕಾಲೇಜ್ ಸ್ಕೂಲಿಗೆ ಹೋಗಿರ್ತಾನೆ, ನಾನು ಸಂಜೆ ಬರೋದು ಸ್ಕೂಲಿಂದ. ಅಂಥವ್ರಿಗೂ ನಾವು ಇರಲ್ಲ. ಹೋಗಿ ನಮ್ಮ ಅತ್ತೆ ಮಾತಾಡ್ಸ್ಕೊಂಡು ನಮ್ಮ ಅತ್ತೆ ಮಂತ ಒಯ್ದಂತೆ ಕೆಲ್ಸಕ್ಕೆ ಹೋಗೋದಂಗೆ ಹೋಗೋಣ ಬನ್ನಿ. ಗೈಸ್, ಈಗ ನಾವು ನಮ್ಮ ಅಜ್ಜಿ ಮಂತಕ್ಕೆ ಬಂದ. ಕೇಳಿಸಲ್ಲ ಕಣಮ್ಮ, ಹಿಂಗೆ ಓಡಾಡ್ಬೇಕಾದ್ರೆ ಎಲ್ಲಾದರೂ ಮೈಕ್ ತಗೊಬೇಕು ಅಂತ. ನೋಡಿ, ಇಲ್ಲಿ ಎಲ್ಲಾದರೂ ನಮ್ಮ ವೀಡಿಯೋಸ್ ನೋಡೋರಿದ್ದೀರಾ, ಬಂದು ಮಾತಾಡಿಸಿ. ನಾನು ಬಂದಾಗ ಬೆಳಗ್ಗೆ ಯಾರೋ ಮಾತಾಡ್ಸಿದ್ರು ಕಣಮ್ಮ, ಆಟೋದಲ್ಲಿ ಹೋಗ್ಬೇಕಾದ್ರೆ ನೀವು ರೀಲ್ಸ್ ಚೆನ್ನಾಗಿ ಮಾಡ್ತೀರಾ ಅಂತ.
ಬಿಡು, ಪ್ರೈಸ್ ಕೊಡೋಣ.
ನೋಡಿ ಗೈಸ್, ಅಲ್ಲಿಗೆ ಹೋದೋ ಸುಮ್ಮನೆ ಪೃಥ್ವಿ ಬಂದು ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಮನೆಗೆ ಬಂದು ನಮ್ಮ ಅತ್ತೆ ದೋಸೆ ಹಾಕ್ಕೊಟ್ಟಿತ್ತು, ಅಲ್ಲಿ ತಿಂದೆ, ಅತ್ತೆ ಎಲ್ಲ ಆಂಟಿ. ತಿರ್ಗಾ ಸಂಜೆ ಬಂದು ಹೊಟ್ಟೆ ಹಸಿತಿತ್ತು ಅಂತ, ಅಲ್ಲೇ 5:30 ಆಗಿತ್ತು ಅವಾಗ, ಹೊಟ್ಟೆ ಹಸಿತಿತ್ತು ಅಂತ ಮನೆಗೆ ಬಂದು ಬಿಸಿ ಬಿಸಿ ಅನ್ನ ಮಾಡಿಕೊಂಡು, ಸಖತ್ತು ಚಳಿ ಇತ್ತು, ಅದಕ್ಕೇ ಹಸಿ ಗೊಜ್ಜನ್ನ ಕಿವುಚ್ಕೊಂಡು ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಊಟ ಮಾಡ್ತಿದ್ದೆ. ನಮ್ಮಮ್ಮ ಏನು ಅಷ್ಟೊಂದು ತಿಂತೀಯ ಅಂತೆಲ್ಲ ಹೇಳ್ತಿತ್ತು ಕೂತ್ಕೊಂಡು. ಅಲ್ಲಿಗೆ ಹೋಗಿ ಬಂದು ಫುಲ್ಲು ಚಳಿ ಇತ್ತು, ನೋಡ್ತಿರ್ಬೋದು, ಫುಲ್ಲೆಲ್ಲ ಪ್ಯಾಕ್ ಮಾಡ್ಕೊಂಡು ಕೂತಿದ್ದು. ನೋಡಿ, ಹಸಿ ಗೊಜ್ಜನ್ನ ಕಿವುಚ್ಕೊಂಡಿದ್ದೆ. ನಮ್ಮಮ್ಮ ಅದೇನೇನೋ ಕತ್ತೆ ಗಂಜು ಕಿವುಚ್ಕೊಂಡಂಗೆ ಕಿವುಚ್ಕೊಂಡಿದ್ಯಾ ಅಂತ ಹೇಳ್ತಿತ್ತು.
ಹಾಗೆ ಊಟ ಮಾಡಿ ಇನ್ನೂ ಹೂವು ಇದ್ದು 5:30ಯಲ್ಲಿ ಹೊಟ್ಟೆ ಹಸಿತಿತ್ತಲ್ಲ ಅಂತ ಹೋಗಿ ಊಟ ಮಾಡಿದ್ದು. ನೋಡಿ, ಇನ್ನೂ ಅಲ್ಲಿ ಹೂವನ ಕಟ್ಟಿ ಇಕ್ಕಿದ್ದು. ತಿರ್ಗಾ ನೋಡಿ, ಚೆನ್ನಾಗಿ ಕಿವುಚ್ಕೋಬೇಕಿತ್ತು, ಆದರೆ ಹೊಟ್ಟೆ ಹಸಿತಿತ್ತು, ಅದು ಹೂವನೂ ಇದ್ದು ಅಂತ ಹೇಳಿ ಹೆಂಗೋ ಒಂದು ಕಿವುಚ್ಕೊಂಡು ಊಟ ಮಾಡ್ತಿದ್ದೆ. ಚೆನ್ನಾಗಿರುತ್ತೆ ಚಳಿಗೆ ಹಸಿ ಗೊಜ್ಜು ಕಿವುಚ್ಕೊಂಡು ಊಟ ಮಾಡೋದು. ಟಮಟೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಟಮಟೆ ಹಣ್ಣು, ಇಷ್ಟನ್ನೆಲ್ಲ ಉಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಮುದ್ದೆ ತುರಿತೀವಲ್ಲ ಕೋಲು, ಹಿಟ್ಟಿನ ಕೋಲು, ಅದರಲ್ಲಿ ಕುಟ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ನೀರು ಉಯ್ಕೊಂಡು ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ. ಖಾರ ಖಾರವಾಗಿ ಮೆಣಸಿನ್ಕಾಯಿ ಹಾಕ್ಕೊಂಡು, ನಾವು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಕಿವುಚ್ಕೊಂಡು ಊಟ ಮಾಡ್ತೀವಿ. ನೀವು ಟ್ರೈ ಮಾಡಿ. ನಾನು ಊಟ ಮಾಡ್ತಿದ್ದೆ ಅವಾಗ ತಾನೇ.
ಅಷ್ಟು ಒಂದೊಂದು ಬಿನ್ಗೆ ನೀರು ಇದ್ರೆ ನೀನು ಸಪ್ಪೆ ಆಗ್ದಂಗೆ ಇರ್ತತೆ. ಅಷ್ಟು ತೆಳ್ಳು ಕಲಿಸ್ಬಾರ್ದು. ಒಂದು ಗಟ್ಟಿ ಪಾತ್ರೆ ತಗೊಂಬಿಟ್ಟು ಏನು ಮಾಡ್ಬೇಕು ಗೊತ್ತಾ? ಹಿಟ್ಟಿನ ಕೋಲು ತಗೊಂಬಿಡ್ಬೇಕು. ಗಟ್ಟಿ ಪಾತ್ರೆಗೆ ಟೊಮೊಟೊ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಉಪ್ಪು, ಆಮೇಲೆ ಮೆಣಸಿನ್ಕಾಯಿ ಅಷ್ಟನ್ನ ಆ ಪಾತ್ರೆ ಒಳಗೆ ಹಾಕೊಂಬಿಡ್ಬೇಕು. ಮೆಣಸಿನ್ಕಾಯಿ ಸುಟ್ಟು ಹಾಕೊಬೇಕು. ಸುಟ್ಟು ಹಾಕೊಂಬಿಟ್ಟು ಚೆನ್ನಾಗಿ ಹಿಂಗೆ ನುಣ್ಣಗೆ ಕುಟ್ಬಿಡ್ಬೇಕು. ಅದನ್ನು ಅನ್ನದ ತಲೆ ಮೇಲೆ ಹಾಕೊಂಡು ಊಟ ಮಾಡಿದ್ರೆ ಹಸಿ ಗೊಜ್ಜು ಸಖತ್ತಾಗಿರುತ್ತೆ ನೋಡ್ರಿ. ಹೂವು ಕಟ್ಟೋದು ಬಿಟ್ಟೆ ಹೋಗಿ ಉಣ್ತಾವಳೆ.
ಸಣ್ಣಗೆ, ಸುಮ್ಮನೆ ಸಣ್ಣಗೆ. ನೋಡಿ ಗೈಸ್, ನಮ್ಮ ಮನೆ ಹತ್ರ ಇದ್ದಿದ್ದ ಗಿಡಕ್ಕೆ ಅದು ಯಾರು ಅದು ಏನು ಮಾಡಿರೋ ಗೊತ್ತಿಲ್ಲ. ಎಲ್ಲ ವ್ಲಾಗಲ್ಲೂ ಹೇಳ್ತಾನೆ ಇದ್ದೀನಿ, ತೋರಿಸ್ತೀನಿ ರೀ. ನೋಡ್ರಿ, ನೋಡಿ, ಕುಂಡದಲ್ಲಿ ಇಷ್ಟುದ್ದ ಇತ್ತು ಗಿಡ. ನಾನು ಬೇಕಾದ್ರೆ ಒಂದು ವ್ಲಾಗಲ್ಲಿ ತೋರಿಸಿದ್ದೀನಿ ನೋಡಿ. ಈ ಗಿಡಕ್ಕೆ ಏನು ಮಾಡಿದ್ದಾರೆ ಗೊತ್ತಾ? ಇದಕ್ಕೆ ಬಿಸಿನೀರು ಇಟ್ಬಿಟ್ಟವ್ರಿ. ಯಾರು ಅಂತಲೂ ಗೊತ್ತಾಯಿತು, because ಬಿಟ್ಟಾಕದನ್ನು. ಶುಂಠಿ ನೋಡಿ, ಶುಂಠಿ ಹಿಂಗೆ ಊದ್ಕ ಊದ್ಕ ಇದ್ರಲ್ಲಿ. ಇದಕ್ಕೆ ಬಿಸಿನೀರು ಇದ್ದವ್ರಿ. ನಾವು ಕಿತ್ತಾಕ್ದೋ ಅದು ನೋಡಿ ನಮ್ಮ ಮನೆ ಬಿಟ್ಟು ಹೋಗಲ್ಲ ಅಂತ ಊದ್ತಾ ಇದ್ದಿಲ್ಲಿ ನೋಡಿ. ಇದಕ್ಕೂ ಬಿಸಿನೀರು ಇದ್ರಂಗೆ ಅವ್ರೆ ನೋಡಿ, ಎಲ್ಲ ಎಲ್ಲೋ ಕಲರ್ ಆಗ್ಬಿಟ್ಟೈತಿ. ನೋಡಿ, ನಮ್ಮ ಮನೆ ತುಳಸಿ ಗಿಡ ಎಷ್ಟು ಚೆನ್ನಾಗೈತಿ. ಮಳೆ ಬರ್ತಾ ಐತೆ. ಸೊ ಗೈಸ್, ಏನು ಗೊತ್ತಾ, ಇವತ್ತು ಒಂದು ನಮ್ಮ ಸಬ್ಸ್ಕ್ರೈಬರ್ ಅಂತಲೇ ಹೇಳ್ಬೋದು. ಅವರು ಅವತ್ತು ದೀಪೋತ್ಸವಕ್ಕೆ ಹೋಗಿದ್ದಲ್ಲ, ಹನುಮಂತಪುರ ದೀಪೋತ್ಸವ ಹೋಗಿದ್ನಲ್ಲ, ಅವತ್ತು ಕರೆದ್ರು ಬನ್ನಿ. ನಾವು ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ದೋ, ದಿವ್ಯಾ ದಿವ್ಯಾ ಅಂತ ಕೂಗ್ಬಿಟ್ಟು ಬನ್ನಿ ಇದೆ ನಮ್ಮ ಮನೆ ಅಂತ. ಹ್ಞೂ ಅಕ್ಕ ಬರ್ತೀವಿ, ಆ ಕಡೆಯಿಂದ ಹೋಗಿ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದು. ಅವರು ಬರ್ತಾರೆ ಅಂತ ಏನು ಅಂದ್ಕೊಂಡ್ರು ಗೊತ್ತಿಲ್ಲ. ಬರ್ಬೇಕಾದ್ರೆ ಯಾರೋ ಫ್ಯಾಮಿಲಿ ಸಿಕ್ತು ಅಂತ ನಾವು ಮನೆ ಕಡೆ ಹಂಗೆ ಬಂದು ಹೋಗ್ಬೇಕು, ವಯಸ್ಕ ಬರೋಕ್ಕಾದ್ರೂ ಅವ್ರ ಮನೆ ಹತ್ರ ಹೋಗ್ಬೇಕು ಹೋಗ್ಬೇಕು ಅಂತ ಇದ್ದೆ. ಇರಿ ಗೈಸ್, ಬರೋಕ್ಕಾದ್ರೂ ಹೋದಾಗ ಅವ್ರ ಮನೆ ಹತ್ರ ಹೋಗ್ಬೇಕು ಅಂತ ಇದ್ದೆ, ಆದರೂ ಹೋಗೋಕ್ಕೆ ಆಗಿರಲಿಲ್ಲ. ಇವತ್ತು ನವೆಂಬರ್ 30, ಅವರ ಮಗಳದೋ ಮಗುಂದೋ ಬರ್ತಡೇ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಹೋದಾಗ ಬೇಕಾದ್ರೆ ತೋರಿಸ್ತೀನಿ, ವ್ಲಾಗ್ನ ಮಾಡ್ತೀನಿ ಇವತ್ತು. ಅವರು ಬೆಳಗ್ಗೆ 11 ಗಂಟೆಗೆ ಮನೆ ಹತ್ರ ಬಂದು, ನಾವಿನ್ನ ಎದ್ದಿದ್ದು, ಒಳಗೆ ಚಿಲ್ಕಾಕೊಂಡು ಒಳಗಿದ್ದು, ದಿವ್ಯಾ ದಿವ್ಯಾ ಅಂತ ಕದನ ತೊಟ್ಟಿ ಕರೆದ್ಬಿಟ್ಟು ಹೋದ್ರು. ತುಂಬಾ ಖುಷಿ ಆಯಿತು. ಇವತ್ತು ಒಂದು 7 ಗಂಟೆಗೆ ಆ ಪಾಪು ಬರ್ತಡೇಗೆ ಹೋಗ್ಬೇಕು. ಅವ್ರ ಹೆಸರು ಜ್ಯೋತಿ ಅಕ್ಕ ಅಂತೆ. ಅವರ ಬರ್ತಡೇಗೆ ಹೋಗ್ಬೇಕು ಇವತ್ತು. ನೀನು ಬರ್ತೀಯಮ್ಮ? ನೋಡೋಣ ಅಂತ ಹೇಳ್ತೈತೆ ನಮ್ಮಮ್ಮ. ಇವತ್ತು ಬರ್ತಡೇಗೆ ಹೋಗಬೇಕು ನಮ್ಮ ಸಬ್ಸ್ಕ್ರೈಬರ್ ಮನೆಗೆ. ಇಲ್ಲೇ ನಮ್ಮ ಮನೆ ಹತ್ರ ಒಂದು 5 ನಿಮಿಷ ವಾಕಬಲ್ ಡಿಸ್ಟೆನ್ಸು. ಹೋಗುವ, ಹೋದ್ಮೇಲೆ ತೋರಿಸ್ತೀನಿ. ಇವತ್ತು ನಮ್ಮಮ್ಮ ಏನು ಮಾಡ್ತೈತೆ ಬನ್ನಿ ತೋರಿಸ್ತೀನಿ.
ತೊಳಿ.
ನೋಡಿ, ನಮ್ಮಮ್ಮನೂ ಫುಲ್ಲು ಸ್ಪೆಟ್ರಿಕೊಂಡು ಪ್ಯಾಕ್ ಆಗಿಬಿಟ್ಟು ಗ್ಯಾಸ್ ಎಲ್ಲ ಒರೆಸ್ತೈತಿ.
ಹಾಂ, ನೀನು ಒಳಗೆ ಬಂದರೆ ಎಲ್ಲ ನೋಡಿ ಗಲೀಜು ಮಾಡೋದು.
ನೋಡಿ ಗೈಸ್, ಏನು ಮಾಡ್ತೀಯಮ್ಮ?
ತಗೋ. ಏನು ಮಾಡ?
ಗೈಸ್, ಚಿಕನ್ ತಿಂದು 15 ದಿವಸ ಆಗೈತಿ.
ಬೆಂಡೆಕಾಯಿ ಸಾರು. ಅದನ್ನೆಲ್ಲ ಹೇಳು ಸುಮ್ಮನೆ.
ಅದನ್ನ ಜನಗಳು ನೋಡಿ ಎಲ್ಲ ಹುಡ್ಕತ್ತಾರೊಳ್ಳಿ. ಈಗೇನು ಗೊತ್ತಾ ಗೈಸ್, ಹೆಂಗಾಗ್ಬಿಟ್ಟೈತೆ ಗೊತ್ತಾ? ನಮ್ಮ ಮನೇಲಿ ಚಿಕನ್ ಮಾಡ್ದಿದ್ಕೆ ನಮ್ಮನ್ನು ಉರ್ಸೋಕ್ಕೆ ಒಂದು ಕೆಲವು ಜನ ಇರ್ತಾರಲ್ಲ, ಅವರೆಲ್ಲ ಇದು ಮಾಡ್ತಾರೆ ಈಗ.
ಅಯ್ಯೋ, ಮಾಡೋರೆಲ್ಲ ಮಾಡ್ಕೊಳ್ಳಿ, ನಮ್ದು ಏನು ಕೆಟ್ಟೋಗಲ್ಲ ಹೋಗು.
ನೋಡಿ ಗೈಸ್, ಬಂಡೆಕಾಯಿ ಎಲ್ಲ ಹಚ್ಬಿಟ್ಟು ಒಳ್ಳೆ ತಿಪ್ಪೆ ಥರ ಎಲ್ಲ ಹಿಂಗೆ ಎಸ್ತಿರೋದು ನಂದು.
ನೀನು ಮಾಡಿದ್ರೆ ಹಂಗೆ ಆಗತ್ತೆ, ತಿಪ್ಪೆ ಥರ.
ಈಗ ಸಾಂಬಾರು ಏನು ಗೊತ್ತಾ? ಬೆಂಡೆಕಾಯಿ ಸಾರು, ಮುದ್ದೆ, ಬೆಂಡೆಕಾಯಿ ಹುಳಿ.
ಬೆಂಡೆಕಾಯಿ ಹುಳಿ.
ಓಕೆ ಗೈಸ್, ಸ್ನಾನ ಮಾಡ್ಕೊಂಡು ಪಾತ್ರೆ ತೊಳೆದಿಟ್ಬಿಟ್ಟು ಸ್ನಾನ ಮಾಡಿ ಆಮೇಲಿಂದ ಸಿಗ್ತೀನಿ. ನೋಡಿ, ಮಳೆ ಬರ್ತಾನೆ ಐತಿ.
ಅದ್ರ ಜೊತೆ ಸ್ವಲ್ಪ ಅನ್ನ,
ನೋಡ್ರಿ, ಒಂಥರ ಹೆಂಗೈತೆ ಗೊತ್ತಾ?
ಬಿಸಿ ಅನ್ನ, ಬೆಂಡೆಕಾಯಿ ಸಾರು.
ನೋಡ್ರಿ, ಒಂಥರ ಚೆನ್ನಾಗೈತೆ ಮಳೆ. ನೋಡ್ರಿ, ಇಲ್ಲ ಅಣ್ಣ ಹೆಂಗೆ ಕುಂತೈತಿ ಅಲ್ಲಿ. ಬನ್ನಿ, ಕೂಗೋದು ಬೇಡ. ನೋಡ್ರಿ, ಇದೆಲ್ಲ ಫುಲ್ಲು ಈಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ತೊಳೆದಿಟ್ಬಿಟ್ಟು ಸ್ನಾನ ಮಾಡ್ಬಿಟ್ಟು ಆಮೇಲೆ.
ಮಾಡ್ಬಿಟ್ಟು ಎಡಿಟ್ ಮಾಡಿ ಹಾಕ್ಬಿಡು.
ಗೈಸ್, ಇನ್ನೊಂದು ಏನು ಗೊತ್ತಾ? ಇವತ್ತು ಲಕ್ಷ್ಮಂಟಿ ಅಂಗಡೀಲಿ ಏನಮ್ಮ ಅದು, ಅದೇ ಅದು ಏನೋ ತಂದೈತಾರಲ್ಲ ಲಕ್ಷ್ಮಂಟಿ, ಹಾಂ ಲಾಟ್ರಿ ತಂದೈತೆ ಲಕ್ಷ್ಮಂಟಿ.
ಏನು? ಲಾಟ್ರಿ.
ಇದು ತೋರಿಸ್ತೀನಿ.
ನಾನು ಬೆಳಗ್ಗೆ ಎಲ್ಗೋಗಿದ್ದೆ ಗೊತ್ತಾ? ಅಮ್ಮ ಹಾಲು ತರಕ್ಕೆ ಹೋಗಿದ್ನಾ, ರವೆಣ್ಣ ಇದ್ದಿದ್ದು ಬಾರ್ ಮಗ ನೀನೊಂದು ಹಾಕು ನೀನೊಂದು ತಕ್ಕ ಅಂತಂತ 5 ರೂಪಾಯಿ ಕೊಟ್ಟೆ. ಅದು ಲಾಟ್ರಿ ಅದು ಒಂದು ಚಿಕ್ಕ ಶೀಟ್ ಇರ್ತತೆ, ಅದು ನಿಂಗೆ ಕೆರೆದ್ರೆ ಅದ್ರಲ್ಲಿ ನಂಬರ್ ಇರ್ತತೆ, ಆ ನಂಬರ್ ಫುಲ್ ಇಷ್ಟ ಇರ್ತತೆ, ಅದರಲ್ಲಿ ಇರ್ತತೆ.
ಹ್ಞೂ
ಆಮೇಲೆ ನಾನು ಬೇಕಾದ್ರೆ ಲಕ್ಷ್ಮಣ ಅಂಗಡಿ ತೆಗ್ದಂದು ಇನ್ನೊಂದ್ಸಲ ಒಂದು 5 ರೂಪಾಯಿ ಹಾಕ್ಬಿಟ್ಟು ತೋರಿಸ್ತೀನಿ ಹೆಂಗೆ ಅಂತ. ನಾನು ಹಾಕಿಕ್ಕೆ ನೋಡಿ ಒಂದು ಕೀ ಬಂತು, 200 ರೂಪಾಯಿದೊಂದು ಕೀ ಬಂತು.
200 ರೂಪಾಯಿ ಕೀ ಪಂಚ್ ಮಕ ನೋಡು.
ಕೀ ಬಂಚು 5 ರೂಪಾಯಿ ಹಾಕಿಕ್ಕೆ ಇದೊಂದು ಕೀ ಬಂದು ಸಿಕ್ತು. ಆಮೇಲೆ ತಿರ್ಗಾ ಇನ್ನೂ 5 ರೂಪಾಯಿ ಕೊಟ್ಟೆ.
ಅದ್ರ ಬದಲು ಹೋಗಿ ದುಡ್ಡಿಗಾದ್ರೂ ಲಾಟ್ರಿ ಆಡ ಬಿಟ್ಟದು. ಅದು ಯಾವ್ದೋ ಕೀ ಪಂಚ್ಗೆಲ್ಲ ಲಾಟ್ರಿ ಆಡಿದ್ದೀನಿ.
ನೋಡ್ರಿ,
ಅವಾಗೆಲ್ಲ
have A good day ಅಂತ ಐತೆ, ಪಾಂಡ ಐತೆ ಇದರಲ್ಲಿ ನೋಡಿ.
ಅಲ್ಲ, ಅವಾಗೆಲ್ಲ ಲಾಟ್ರಿ ಆಡಿದ್ರೆ ದುಡ್ಡು ಕೊಡೋರು. ಯಾರಿಗೋ 3.5 ಲಕ್ಷ ಹೊಡೆದಿತ್ತು ಲಾಟ್ರಿ ಆಡಿ. ನಾವು ಚಿಕ್ಕ ಹುಡುಗರಲ್ಲಿ 3.5 ಲಕ್ಷ ದುಡ್ಡು ಹೊಡೆದಿತ್ತವ್ರು ಯಾರಿಗೋ.
ನೋಡಿ ಇದು,
ಅವ್ರು ಅದರಿಂದ ಮನೆ ಕಟ್ಟಿದ್ರು.
ನೋಡಿ ಇದೊಂದು ಇಲ್ಲೇ ನೋಡಿ ಇದು ಸಿಕ್ತು.
ಬ್ಲರ್ ಬತ್ತಾಯ್ತು ಕಣಮ್ಮ.
ರವೆಣ್ಣ ಕುಕ್ಕಣಿಂಗ್ ಸ್ಯಾಕೆ ಬಿಸ್ಕೊಂತು. ಈ ಚಳಿ ಒಳಗೆ ಸ್ಯಾಕೆ ಬಿಸ್ಕೊಳಕ್ಕಾಗತ್ತ. ಇದು ನೆನ್ನೆ ದೇವಸ್ಥಾನ ತಗೋಲ್ದ ಅಣ್ಣ ತಗೊಂಡಿದ್ದು ಪಲ್ಲಿ ಪಲ್ಲಿ ಹೊಡೆದೈತೆ. ಆಮೇಲೆ ಇದು ಬ್ಯಾಟ್. ಇಷ್ಟು ಇವೆರಡು ನಂದು, ಇವೆರಡು ಅಣ್ಣಂದು. ಆಟ ಆಡು ಅಂತ ಕೊಡ್ತು. ನನ್ನ ಚಿಕ್ಕ ಹುಡುಗಿಯೆಲ್ಲ ಆಟ ಆಡ.
ಏ, ನೀನ್ ಇನ್ನ ಒಳ್ಳೆ ಕಿಸ್ಲೆ ಆಡ್ದಂಗ ಆಡು.
ಗೈಸ್, ನಮ್ಮಮ್ಮ ಕಿಸ್ಲೆ ಆಡ್ದಂಗೆ ಆಡು ಅಂತ ಬೈತೈತಿ.
ಹಾ, ಎಳೆ ಕಿಸ್ಲೆ ಮರ ತಮರಾಗು.
ಓಕೆ ಗೈಸ್, ಸ್ನಾನ ಮಾಡ್ಕೊಂಡು ಬಂದು ಆಮೇಗಿಂದ ಸಿಗ್ತೀನಿ.
ರೀಲ್ಸ್ ಆದ್ರೂ ಮಾಡೆ. ಆಯ್ತು, ರೀಲ್ಸ್ ಆದ್ರೂ ಮಾಡು.
ಬಾಯ್. ರೀಲ್ಸ್ ಮಾಡಬೇಕು ನೋಡೋಣ, ರೆಡಿ ಆಗ್ತೀನಿ, ತೋರಿಸ್ತೀನಿ ಅಂತ. ಸ್ನಾನ ಮಾಡ್ಕೊಂಡು ಬಂದು ಈಗ ಊಟ ಮಾಡ್ತಾಯಿದ್ದೀನಿ. ನಮ್ಮಮ್ಮ ನೋಡಿ ಇಲ್ಲಿ ಕೂತೈತಿ. ಈಗ ನಮ್ಮನೆ ಏನು ಬೆಂಡೆಕಾಯಿ ಸಾರು, ಅನ್ನ. ನಮ್ಮಮ್ಮ ಮುದ್ದೆ ಮುದ್ದೆ ಮಾಡ್ತೀಯಾ? ಮಾಡೋದು. ನಮ್ಮಮ್ಮ ಮುದ್ದೆ ಮಾಡೋದಂತ ಈಗ ಅಲ್ಲೇ ಹೋಗ್ಬರೋ ಟೈಮ್ ಆಯಿತು, ಊಟ ಮಾಡಬೇಕು. ಬನ್ನಿ, ಬೆಂಡೆಕಾಯಿ ಸಾರು ಹೆಂಗೈತೆ ಅಂತ ತೋರಿಸ್ತೀನಿ.